ಹಲೋ ನಮಸ್ತೆ ಎಲ್ರಿಗೂ ಕೂಡ ಹೊಸ ಸಂಚಿಕೆಗೆ ಸ್ವಾಗತ. ಇವತ್ತು ನಾವು ಕೊಟ್ಟಿಯೂರು ದೇವಾಲಯಕ್ಕೆ ಹೋಗ್ತಾ ಇದ್ದೇವೆ. ಅಂದರೆ ಬೆಳಗ್ಗೆ ಒಂದು 5, 5:30ಗೆ ನಾವು ಎದ್ದಿದ್ದೇವೆ. ಮತ್ತು ಸ್ನಾನ ಮಾಡಿ ಎರಡು ದೋಸೆ ಅಷ್ಟೇ, ಮತ್ತೊಂದು ಚಾಯ ಕುಡ್ಕೊಂಡು ನಾವು ಹೊರಟಿದ್ದೇವೆ ಕುಂಬಳೆ ಸ್ಟೇಷನ್ನಿಗೆ. ಹಾಗೆ ಕೊಟ್ಟಿಯೂರು ದೇವಸ್ಥಾನ ಅಂತ ಹೇಳುವಾಗ ಅದು ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾದಂತಹ ದೇವಾಲಯ. ಹಾಗೆ ನಾವು ಬೆಳಗ್ಗೆ ಹೊರಟಿದ್ದೇವೆ 7:30ಯ ಟ್ರೈನ್ ಅಂತ ಹೇಳಿ. ಇಲ್ಲಿಗೆ ಬಂದಾಗ ಟ್ರೈನ್ ಮಿಸ್ ಆಗಿದೆ ಅಂತ ಕಾಣ್ತದೆ. ಅಂದರೆ ಅಲ್ಲಿ ಒಬ್ಬರು ನಿಂತಿದ್ದರು, ಅವರು ಹೇಳಿದರು ಈಗಷ್ಟೇ ಒಂದು ಟ್ರೈನ್ ಪಾಸ್ ಆಗಿದೆ ಅಂತ ಹೇಳಿ. ಹಾಗಿದ್ದರೆ ನಮಗೆ ನೆಕ್ಸ್ಟ್ ಟ್ರೈನ್ 7:30ದು ಕಳೆದ್ರೆ ನಮಗೆ ನೆಕ್ಸ್ಟ್ ಇರುವಂಥದ್ದು 8 ಗಂಟೆಯ ಟ್ರೈನ್. ಹಾಗೊಂದು ಸೂಪರ್ ಫಾಸ್ಟ್ ಏನೋ ಕಾಣ್ತದೆ, ಅದು ಪಾಸ್ ಆಗಿದೆ, ಅದಕ್ಕೆ ಇಲ್ಲಿ ಕುಂಬಳೆಯಲ್ಲಿ ಸ್ಟಾಪ್ ಇಲ್ಲ. ಆ ನಂತರ ನೆಕ್ಸ್ಟು ಒಂದು ಟ್ರೈನ್ ಬರ್ತಾ ಉಂಟು, ಅದು ನಮಗೆ ತಲಶ್ಶೇರಿಗೆ ಹೋಗಲಿ ಇರುವಂತಹ ಟ್ರೈನ್. ಹಾಗೆ ಟ್ರೈನ್ ಬಂತು ನೋಡಿ. ಹಾಗೆ ಸೀಟಲ್ಲಿ ಕುಳಿತುಕೊಂಡ್ವಿ. ಒಂದು 8:10ಕ್ಕೆ ಸ್ಟಾರ್ಟ್ ಆದಂತಹ ಟ್ರೈನು, ಅದರ ಜರ್ನಿ ನಾವು ಅಲ್ಲಿಗೆ ತಲುಪಿದಾಗ ಒಂದು 10 ಗಂಟೆ ಆಗಿರ್ಬೋದು, 10 ಗಂಟೆ ಆನಂತರ ಒಂದು 2.5 ಗಂಟೆಯಷ್ಟು ಬಸ್ಸಿನಲ್ಲಿ ಹೋಗಬೇಕಾಗ್ತದೆ. ಹಾಗೆ ನಾವು ಇವಾಗ ತಲಶ್ಶೇರಿಗೆ ತಲುಪ್ತಾ ಇದ್ದೇವೆ. ಇವಾಗ ಸ್ಟೆಪ್ ಹತ್ತಾ ಇದ್ದೇವೆ. ಹಾಗೆ ಅಲ್ಲಿಂದ ನಡ್ಕೊಂಡು ನಡ್ಕೊಂಡು ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮಿಗೆ ಇಳಿದು ಅಲ್ಲಿಂದ ಹೊರಗಡೆ ಎಂಟ್ರಿ ಆಗ್ತಾ ಇದ್ದೇವೆ. ಸ್ವಲ್ಪ ನಡಲಿಕ್ಕಿದೆ. ಸ್ವಲ್ಪ ಅವರು ಹೇಳಿದರು, ಒಬ್ಬರಲ್ಲಿ ಸಿಕ್ಕಿದ್ರು, ಅವರು ಹೇಳಿದರು ಇಲ್ಲಿಂದ 1 ಕಿಲೋಮೀಟರ್ ಅಷ್ಟೇ ಇರುವಂಥದ್ದು ನಡಲಿಕ್ಕೆ ಅಂತ ಹೇಳಿ. ಹಾಗೆ ಹೊರಗಡೆ ನಡೀತಾ ಇದ್ದೇವೆ. ನಾವು ನೋಡುವಾಗ 1 ಕಿಲೋಮೀಟ್ರ್ ಅಲ್ಲ, ಜಾಸ್ತಿ ಉಂಟು. 1 ಕಿಲೋಮೀಟ್ರ್ ಅಂತಲ್ಲ, 1 ಮಿನಿಟ್ ಅಂತ ಹೇಳಿದ್ದು. ಹಾಗೆ ಬಸ್ಸಲ್ಲಿ ಹೋಗಿ ನಾವು ಮತ್ತು ಅಲ್ಲಿಂದ ಸ್ವಲ್ಪ ನಡಿಲಿಕ್ಕುಂಟು. ಹಾಗೆ ಅಲ್ಲಿ ಅಕ್ಕರೆ ಕ್ಷೇತ್ರ ಅಂತೇಳಿ ಉಂಟು. ಅಲ್ಲಿಂದ ಸ್ವಲ್ಪ ಅಲ್ಲಿ ಮಿಂದು ಹೋಗಬೇಕು ನಾವು ಆ ದೇವಸ್ಥಾನಕ್ಕೆ. ಆವಾಗೊಂದು ಆ ಹೊಳೆಯ ಏನೋ ವೀಡಿಯೋ ತೆಗೆದಿಲ್ಲ. ಹಾಗೆ ಅಲ್ಲಿಂದ ನಾವು ಬಂದು ಸ್ನಾನ ಮಾಡಿ ಆ ಒದ್ದೆ ಬಟ್ಟೆಯಲ್ಲಿ ನಾವು ಬ್ಯಾಗೆಲ್ಲ ಹಾಕ್ಕೊಂಡು ಇಲ್ಲಿ ನೋಡಿದಾಗ ಒಂದು ಕ್ಯೂ ಇತ್ತು ದೇವಸ್ಥಾನಕ್ಕೆ ಹೋಗುವಂಥ. ಅಲ್ಲಿ ಮೇಯ್ನ್ ಆಗಿರುವಂತಹ ದೇವರ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಅಂದರೆ 30 ದಿವಸಗಳ ಕಾಲ ಮಾತ್ರ ಅಲ್ಲಿ ಎಂಟ್ರಿ ಇರುವಂಥದ್ದು. ಮತ್ತು ಅದನ್ನು ಎಲ್ಲವನ್ನ ಏನು ಅವರು ಒಡೆದು ಹಾಕಿ ಅಲ್ಲಿ ಮತ್ತೆ ಅಲ್ಲಿ ಬಾಕಿ ಉಳಿದ ದಿವಸ ವರ್ಷದಲ್ಲಿ ಆ ವರ್ಷ ಆ 30 ದಿವಸ ಮಾತ್ರ, ಉಳಿದ ದಿವಸಗಳಲ್ಲಿ ಅಲ್ಲಿ ಎಂಟ್ರಿ ಇಲ್ಲ, ಯಾರು ಕೂಡ ಎಂಟ್ರಿ ಕೊಡೋದಿಲ್ಲ. ಹಾಗೆ ಈ ಒಂದು 30 ದಿವಸಗಳಲ್ಲಿ ಜೂನ್ 4ರಿಂದ ಜುಲೈ 4ರವರೆಗೆ ಹಾಗೆ ನಾವು ಅಲ್ಲಿಗೆ ತಲುಪಿದ್ದೇವೆ. ನೋಡಿ ಎಷ್ಟು ದೊಡ್ಡ ಕ್ಯೂ ಅಂತ ಹೇಳಿ. ನಾವು ಅಲ್ಲಿಗೆ ಒಂದು 10:15 ಆ ಟೈಮಿಗೆ ಬಸ್ಸಲ್ಲಿ ಹತ್ತಿ ಒಂದು 12:30 12:45 ಆಗಿದೆ. ಸ್ನಾನ ಮಾಡಿ ಅಲ್ಲಿಂದ ಹೊರಟದ್ದು. ಹಾಗೆ 1 ಗಂಟೆ ಆ ಟೈಮಿಗೆ ನಾವು ಕ್ಯೂ ಅಲ್ಲೇ ನಿಂತಿದ್ದೇವೆ. 1 ಗಂಟೆಯಿಂದ ಒಂದು 3:30 4 ಗಂಟೆ ಅಷ್ಟು ಆಗಿರ್ಬೋದು, ಹೊತ್ತಾಗಿರ್ಬೋದು. 4 ಗಂಟೆ 3:30ವರೆಗೆ ನಾವು ಆ ಟೈಮ್ ನೋಡ್ತಾ ಇದ್ವಿ. ಅದರೆಡೆಗೆ ಸಣ್ಣದಾಗಿ ಮಳೆ ಸ್ವಲ್ಪ ಕಾಣಿಸಿಕೊಳ್ತು. ಆದರೆ ದೊಡ್ಡ ರೀತಿಯಲ್ಲಿ ನಮಗೇನು ದೇವರಿಗೆ ಕೂಡ ಅರ್ಥ ಆಗಿರಬೇಕು ಅಂತ ಕಾಣ್ತದೆ. ಹಾಗೆ ದೇವರು ಕೂಡ ದೇವರ ಅನುಗ್ರಹ ಅಂತ ಸ್ವಲ್ಪ ಬೆಳಕು ಬಿಸಿಲೆಲ್ಲ ಬಿತ್ತು. ದೊಡ್ಡದಾಗಿ ಮಳೆ ಬರಲಿಲ್ಲ, ಸಣ್ಣದಾಗಿ ಒಮ್ಮೆ 1-2 ನಿಮಿಷ ಅಷ್ಟೇ ಮಳೆ ಬಂತು. ನಾವು ಕೊಡೆ ತೆರೆದಿಟ್ಟೆವು. ಆದರೂ ಕೂಡ ಸ್ವಲ್ಪ ಹೊತ್ತು ಬಂದು ಮತ್ತೆ ಹೋಯಿತು. ಮತ್ತು ಅಲ್ಲಿ ಸ್ವಲ್ಪ ಕಾಲ ಕೆಳಗೆ ಸ್ವಲ್ಪ ಏನು ಸ್ವಲ್ಪ ಕೆಸರು ಅಲ್ಲಿ ಇತ್ತು. ಮತ್ತು ಸ್ವಲ್ಪ ಅಲ್ಲಿ ಹಾಗೆ ನಿಂತ್ಕೊಂಡ್ವಿ. ಇದು ಮೂವ್ ಆಗೋದೇ ಇಲ್ಲ, ಮೆಲ್ಲ ಮೆಲ್ಲಗೆ ಮೂವ್ ಆಗ್ತಾ ಉಂಟು ನೋಡಿ. ಕೆಳಗಡೆ ಸ್ವಲ್ಪ ಕೆಸರು ಕಂಡಿದ್ದೀರಲ್ಲ. ಹಾಗೆ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೇವೆ. ಕ್ಯೂ ಅಲ್ಲಿ ಹೋಗಿ ಇವಾಗ ಸ್ವಲ್ಪ ಮೆಲ್ಲಗೆ ಇದರಲ್ಲಿ ಸ್ವಲ್ಪ ಫಾಸ್ಟಾಗಿ ಕಾಣಿಸ್ತಾ ಇದ್ದೇನೆ. ಅಂದರೆ ವಿಡಿಯೋ ಸ್ವಲ್ಪ ಲೆಂತ್ ಇದೆ, ಹಾಗೆ ದೊಡ್ಡದಾಗಿ ಏನು ಸುಮಾರು ವೀಡಿಯೋ ತೆಗಿಲಿಲ್ಲ, ಸ್ವಲ್ಪ ಸಣ್ಣ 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 ವೀಡಿಯೋಸ್ ಮಾತ್ರ. ನಮಗೆ ಅಷ್ಟು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗೋದಿಲ್ಲ ವೀಡಿಯೋ ಅಂತ ಹೇಳುವಾಗ. ದೇವಸ್ಥಾನಕ್ಕೆ ಬಂದಾಗ ನಮಗೆ ವೀಡಿಯೋ ಅಂತ ಹೇಳಿ ಹಿಡ್ಕೊಂಡು ಆಗುವುದಿಲ್ಲ. ಅಂದರೆ ನಮ್ಮದು ಅಂದರೆ ಅಷ್ಟು ಕೂಡ ಜನರ ಗದ್ದಲ ಆದ ಕಾರಣ ಎಲ್ಲಾದರೂ ಅದು ಬಿದ್ದು ಹೋದರೆ ಮತ್ತೆ ಸಿಗಲಿಕ್ಕಿಲ್ಲ ಅಷ್ಟು ಕೂಡ. ಅಂದರೆ ಅಷ್ಟು ನೋಡಿ ಜನರ ನುಗ್ಗಲೆಲ್ಲ ಉಂಟು. ಮತ್ತು ನಾವು ಅಲ್ಲಿಗೆ ನೋಡಿದಾಗ ಸುತ್ತಲ ಪರಿಸರ ನೋಡಿದಾಗ ಒಂದು ಒಳ್ಳೆಯ ಅಪಿಯರೆನ್ಸ್. ಅಂದರೆ ಅಲ್ಲಿಯ ಏನು ದೇವರಾಗಲಿ ಅಥವಾ ಪ್ರಕೃತಿ ಆಗಲಿ ಅಥವಾ ಸುತ್ತಲಿನ ಪರ್ವತ ಪ್ರದೇಶಗಳಾಗಲಿ, ಹಾಗೆ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಹಾಗೆ ಅಲ್ಲಿಂದ ದೇವರನ್ನು ಪ್ರಾರ್ಥಿಸಿ ಕೈ ಮುಗಿದು ಹಾಗೆ ಅಲ್ಲಿಂದ ಹೊರಟ್ವಿ. ಮತ್ತು ದೊಡ್ಡದಾಗಿ ನೀವು ವೀಡಿಯೋ ಮಾಡಿಲ್ಲ ಅಲ್ಲಿ ಅಕ್ಷರ ಕ್ಷೇತ್ರ ಇಕ್ಕರೆ ಕ್ಷೇತ್ರ ಅಂತ ಹೇಳಿ. ಹಾಗೆ ಇಕ್ಕರೆ ಕ್ಷೇತ್ರ ಹೋಗಿ ಅಲ್ಲಿ ದೇವರಿಗೆ ಕೈ ಮುಗಿದು ಮತ್ತು ಅಲ್ಲಿ ಪೂಜೆ ಏನಿಲ್ಲ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಮತ್ತೆ ಒಂದು ಅಲ್ಲಿಂದ 4:20ಕ್ಕೆ ಹೊರಟು ನಾವು 6:40ಕ್ಕೆ ತಲುಪಿದ್ವಿ. ತಲುಪಿದಾಗ ಒಂದೊಳ್ಳೆಯ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. 7 ಮಕ್ಕಳು ಹಾಗೂ ಅದರ ತಾಯಿ ರೈಲ್ವೆ ಸ್ಟೇಷನಲ್ಲಿ ಕಣ್ಣೂರಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಅಕ್ಕ ಹೇಳಿದಳು, ನೀನು ಬೇಗ ಹೋಗಿ ಒಂದು ಬಿಸ್ಕೆಟ್ ತೆಗೆದುಕೊಂಡು ಬಾ ಅಂತ ಹೇಳಿ. ಹಾಗೆ ಒಂದು 20 ರೂಪಾಯಿಯ ಬಿಸ್ಕೆಟನ್ನು ಖರೀದಿ ಮಾಡಿ ಎಲ್ಲದಕ್ಕೆ ಹಾಕ್ತಾ ಇದ್ದೇವೆ. ಅಂದರೆ ಅದಕ್ಕೆ ಎಷ್ಟು ಪರಿಚಯ ಅಂದರೆ, ನಾವೊಮ್ಮೆ ಟ್ರೈನ್ ಲೇಟ್ ಆಯ್ತು ಅಂತ ಹೇಳಿ ನಾವು ಒಮ್ಮೆ ಒಳಗೆ ಹೋಗಿ ಪುನಃ ಬರುವಾಗ ನಮ್ಮನ್ನು ಕಂಡಾಗ ಪುನಃ ಓಡಿ ಬರ್ತಾ ಇದೆ.
ಆ ಗೊಬ್ಬುಣಿ ಕಾಡ ಓಡ್.
ಹಾಗೆ ತೆಗೆದಂಥ ಸಣ್ಣೊಂದು ವಿಡಿಯೋ. ಹಾಗೆ ಹಾಗೆ ಅವರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನಾವು ಮತ್ತೆ ನಮ್ಮೂರಿಗೆ ಮತ್ತೆ ಹೊರಡ್ತಾ ಇದ್ದೇವೆ. ಅಂದರೆ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಆದರೆ ಏನು ಮತ್ತು ಕೂಡ ಅಂದರೆ ಒಂದು ಈಗಿರುವಂಥ ದೇವಾಲಯವನ್ನು ನಾವು ಕಂಡಿದ್ದೇವೆ ಹೌದು. ಅಂದರೆ ಒಂದು ದೇವಾಲಯ ಅಂತ ಹೇಳುವಾಗ ಇಲ್ಲಿ ದೇವಸ್ಥಾನಕ್ಕೇನೋ ಒಂದು ಬಾಕಿದ್ದ ದೇವಸ್ಥಾನಕ್ಕಿಂತ ಬೇರೆ ಏನೋ ಪ್ರತ್ಯೇಕತೆ ಇದೆ ಅಂತ ಅನಿಸ್ತಾ ಇದೆ. ಅಂದರೆ ದಕ್ಷಿಣ ಕಾಶಿ ಅಂತ ಹೆಸರುವಾಸಿಯಾದಂತಹ ದೇವಸ್ಥಾನ. ಅಂದರೆ ತನ್ನ ಮನೆಯಿಂದ ಏನು ತನ್ನ ತವರು ಮನೆಗೆ, ಅಂದರೆ ತನ್ನ ತಂದೆ ಮನೆಗೆ ಹೋಗಬೇಕಂತ ಹೇಳಿ ಯಾರು ನಮ್ಮ ಸತೀದೇವಿ ಹಠ ಕಟ್ತಾಳೆ. ಗಂಡ ಬಿಡುವುದಿಲ್ಲ. ಮತ್ತು ಗಂಡನಿಗೆ ಸುತ್ತು ಬಂದು ಅವನ ಮೌನವೇ ಸಮ್ಮತ ಅಂತ ಹೇಳಿ ಹೊರಟಾಗ ಮತ್ತೆ ಅಲ್ಲಿ ದಕ್ಷ ಮಾಡುವಂತಹ ಅವಮಾನ, ತನ್ನ ಗಂಡನ ಕುರಿತಾಗಿ ಹೇಳುವಂತಹ ಅವಮಾನ ತಡೆಯಲಾರದೆ ಅಗ್ನಿಗೆ ಸ್ವತಃ ಆಹುತಿ ಆಗ್ತಾಳೆ. ಅಂದರೆ ಸ್ವಯಂಭೂ ಅಗ್ನಿ, ಅಂದರೆ ಇಲ್ಲಿಯ ಅಗ್ನಿಗೆ ಹಾರಿ ತನ್ನ ಶುದ್ಧ ಆಗುವುದಿಲ್ಲ, ತನ್ನದೇ ಯೋಗಾಗ್ನಿಯಲ್ಲಿ ಅವಳು ಬೆಂದು ಸಾಯ್ತಾಳೆ. ಮತ್ತು ವೀರಭದ್ರನ ಕಥೆಯಲ್ಲಿ ನಮಗೆ ಗೊತ್ತಿದೆ.
ಅದರ ನಡುವೆ ಒಂದು ಕಥೆ ನಡೀತು. ಅಂದರೆ ಒಬ್ಬಳು ಬಂದು GPay ಇದೆಯಾ ಅಂತ ಹೇಳಿ, ನನ್ನ ಕೈಯಲ್ಲಿ ಹಣ ಇಲ್ಲ, ಒಂದು 300 ರೂಪಾಯಿ ಸೆಂಡ್ ಮಾಡ್ತೀನಿ, ನೀವೊಂದು ಹಣ ಕೊಡಿ ಅಂತ ಹೇಳಿದರು. ಹಾಗೆ QR code ಕೊಟ್ಟಾಗ ಅವಳು ಯಾರಿಗೋ ಸೆಂಡ್ ಮಾಡಿದ್ಲು. ಆದರೆ ನಮಗೆ ಹಣ ಕ್ರೆಡಿಟ್ ಆಗಲಿಲ್ಲ. ಹಾಗೆ ಯಾರೆಲ್ಲ ಮಾತಾಡ್ತಿದ್ಲು, ಸೆಂಡ್ ಮಾಡಿ ಸೆಂಡ್ ಮಾಡಿ ಅಂತ ಹೇಳಿ. ಅಥವಾ ನಮಗೆ ಒಂದು ಒಂದು ತೋರಿಸ್ಲಿಕ್ಕೆ ಬೇಕಾಗಿ ಹಾಗೆ ಕಾಲ್ ಮಾಡಿದ್ದೇನೋ, ನಮಗೇನು ಗೊತ್ತಿಲ್ಲ, ಮನುಷ್ಯರು ಹೇಗಿರ್ತಾರೆ ನಮಗೆ ಗೊತ್ತಿಲ್ಲಲ್ಲ. ಹಾಗೆ ಮತ್ತು ನಾವು ಟ್ರೈನಿಗೆ ಸಮಯ ಆಯ್ತಂತೆ ನಾವು ಬಂದೆವು. ಹಿಂದೆ ಬಂದಿದ್ಲು, ಮತ್ತೆ ಅಲ್ಲೇ ಎಲ್ಲೋ ಕುಳಿತುಕೊಂಡ್ಳು.
ಹಾಗೆ ದೇವರ ಕರುಣೆ ಏನೋ ಎಂಬಂತೆ 6:40ಕ್ಕೆ ಹೊರಡಬೇಕಾಗಿದ್ದಂತಹ ಟ್ರೈನು ವಡಗರ ಎಂಬಲ್ಲಿ ಒಂದು 45 ನಿಮಿಷಗಳ ಕಾಲ ಅಲ್ಲಿ ತಡೆ ಬಂದು ನಮಗೆ ಮತ್ತೆ 8:20ಕ್ಕೆ ಟ್ರೈನ್ ಬರುವುದಾಗಿ ಇದರಲ್ಲಿ ಆ್ಯಪ್ನಲ್ಲಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ದೇವರ ದಯೆ ಕೂಡ ಇತ್ತು ಅಂತ ನಮಗೆ ಅನಿಸ್ತು ಆ ಟೈಮಲ್ಲಿ. ಮತ್ತು ಬೇರೆ ಏನೂ ಇಲ್ಲ. ಹಾಗೆ ಸುಮಾರು ವಿಷಯಗಳನ್ನು ಹೇಳಬೇಕು ಅಂತ ಇತ್ತು, ದೊಡ್ಡದಾಗಿ ಏನು ವೀಡಿಯೋ ಮಾಡಿಲ್ಲ. ಹಾಗೆ ಸುಮಾರು ವಿಚಾರಗಳನ್ನು ಹೇಳಬೇಕು ಅಂತ ಇತ್ತು, ಆದರೆ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇವೆ. ಮುಂದಿನ ದಿವಸ ನಾವು ಬರ್ತೇವೆ. Good night.